Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಮೆಂಟನ್ನು ನಾನು ನೋಡಿದ್ದೀನಿ. ತುಂಬ ಜನ ವಿಡಿಯೋಸು ಕೂಡ ಮಾಡಿದ್ದಾರೆ. ಅಂದರೆ 7ನೇ ಕಂತು ಬಿಡುಗಡೆ ಆಗಿದೆ, ಆಗಲೇ ಖಾತೆಗಳಿಗೆ ಜಮಾ ಆಗೋದಕ್ಕೆ ಶುರುವಾಗಿದೆ ಅಂತ ಹೇಳ್ಬಿಟ್ಟು. ಅದೇ ಇಲ್ಲಿ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ, ಯಾವಾಗ ಬಿಡುಗಡೆ ಆಗ್ತಾ ಇದೆ, ಆಗಿಲ್ಲ ಅಂತಂದರೆ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಒಂದು ಕಂತಿನ ಹಣ ಯಾರೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ ಅವರು ಕೂಡ ಏನು ಮಾಡಬೇಕಂತೇಳಿ ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಅಂದರೆ 7ನೇ ಕಂತು ಬಿಡುಗಡೆ ಆಗಿದೆಯಾ, ತುಂಬ ಜನ ವಿಡಿಯೋಸ್ ಮಾಡಿದ್ದಾರೆ. ಅಂದರೆ ಬೇರೆ ಬೇರೆ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ನಮ್ಮ ಜಿಲ್ಲೆಗೆ ಇನ್ನೂ ಯಾಕಾಗಿಲ್ಲ, ನಮಗೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಮೆಂಟನ್ನು ನಾನು ನೋಡಿದ್ದೀನಿ. ಅದೇ ನಿಜವಾಗ್ಲೂ 7ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತಂದರೆ, 7ನೇ ಕಂತಿನ ಹಣನ ಇನ್ನೂ ಕೂಡ ನಾವು ಬಿಡುಗಡೆ ಮಾಡಿಲ್ಲ, ಅದನ್ನು ಮುಂದಿನ ತಿಂಗಳು ಬಿಡುಗಡೆ ಮಾಡ್ತೀವಿ. ಇವಾಗ ಏನು 6ನೇ ಕಂತಿನ ಹಣ ಇದೆ ಅದು ಈ ತಿಂಗಳು 29ನೇ ತಾರೀಕುವರೆಗೂ ಎಲ್ಲ ಫಲಾನುಭವಿಗಳಿಗೂ ಹಾಕಿ ನೆಕ್ಸ್ಟ್ ಮುಂದಿನ ತಿಂಗಳು ಅಂದರೆ ಮಾರ್ಚಿಗೆ ನಾವು 7ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ. ಇನ್ನೂ ಯಾವುದೇ ರೀತಿ 7ನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ ಅಂತೇಳಿ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್. ಅಂದರೆ ಯಾವ ಜಿಲ್ಲೆಗೂ ಕೂಡ ಇಲ್ಲಿ ಬಿಡುಗಡೆ ಮಾಡಿಲ್ಲ. ನೀವು ಬೇರೆ ಬೇರೆ ವೀಡಿಯೋಸ್ ನೋಡಿ ಅಯ್ಯೋ ಆ ಜಿಲ್ಲೆಗಾಗಿದೆ ನಮಗೆ ಯಾಕಾಗಿಲ್ಲ ಅಂತ ಯಾರೂ ಕೂಡ ಭಯ ಪಡೋಕೆ ಹೋಗ್ಬಿಡಿ. ಯಾವ ಜಿಲ್ಲೆಗೂ ಕೂಡ ಇನ್ನೂ ಕೂಡ 7ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಮುಂದಿನ ತಿಂಗಳು ಆಗೋದು. ಬೇಕಾದರೆ ಅದಾದ ತಕ್ಷಣ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನೂ ಕೂಡ 6ನೇ ಕಂತಿನ ಹಣನೇ ಸಾಕಷ್ಟು ಜನ ಫಲಾನುಭವಿಗಳಿಗೆ ಬಂದಿಲ್ಲ. ಅಂದರೆ ಈ ತಿಂಗಳು ಟೈಮ್ ತೊಗೊಂಡಿರೋದ್ರಿಂದ 29ನೇ ತಾರೀಕುವರೆಗೂ 6ನೇ ಕಂತಿನ ಹಣನೇ ಹಾಕ್ತಾರೆ. ಮುಂದಿನ ತಿಂಗಳಿಂದ 7ನೇ ಕಂತಿನ ಹಣನ ಹಾಕ್ತಾರೆ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟು ಗೃಹಲಕ್ಷ್ಮಿ ಯೋಜನೆ ಒಂದು ಕಂತಿನ ಹಣ ಜೊತೆಗೆ 1, 2 ಕಂತು ಬಂದಿದೆ, 3, 4 ಕಂತು ಯಾವೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ ಅವರು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಅಲ್ಲಿ ನೀವು ಒಂದು ಕಂಪ್ಲೇಂಟ್ ಮಾಡಬೇಕು. ಅಂತಂದರೆ ನಮಗೆ ಈ ರೀತಿ ಅಪ್ಲಿಕೇಶನ್ ಹಾಕಿದ್ವಿ, ಒಂದು ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಅಥವಾ 1, 2 ಕಂತು ಬಂದಿದೆ ಅನ್ನೋರು ನಮ್ಗೆ ಈ ರೀತಿ ಒಂದು 2 ಕಂತು ಬಂತು ಇದು, ಮತ್ತು 3, 4, 5, 6ನೇ ಕಂತು ಬಂದಿಲ್ಲ ಅಂತೇಳಿ ಅಲ್ಲಿ ಒಂದು ಕಂಪ್ಲೇಂಟ್ನ ಬರೆಸ್ಬೇಕಾಗುತ್ತೆ. ಇವಾಗ ಸಿದ್ದರಾಮಯ್ಯ ಸರ್ ಅವರು ಏನು ತಿಳಿಸ್ಕೊಟ್ಟಿದ್ದಾರೆ ಅಂತಂದರೆ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಫಲಾನುಭವಿಗಳಿಗೆ ಹಣ ಜಮೆ ಆಗಿಲ್ಲ ಗೃಹಲಕ್ಷ್ಮಿದು, ಜೊತೆಗೆ ಯಾಕೆ ಬಂದಿಲ್ಲ ಎಲ್ಲನೂ ಕೂಡ ನನಗೆ ಲೀಸ್ಟ್ ಕೊಡಿ ಅಂತೇಳಿ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿ ಜಿಲ್ಲೆ ವೈಸು ಲೀಸ್ಟನ್ನು ತೊಗೊಂಡು ಅವರು ಬೆಂಗಳೂರಿಗೆ ಕಳಿಸ್ಕೊಡ್ತಾರೆ. ಅಂತಂದರೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಎಷ್ಟು ಜನ ಫಲಾನುಭವಿಗಳಿಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಲೀಸ್ಟನ್ನ ಕಳಿಸ್ಕೊಡ್ತಾರೆ. ಆ ಲೀಸ್ಟು ನೋಡಿ ನಿಮಗೆ ಹಾಕೋದಕ್ಕೆ ಬೇಗ ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ಬಂದಿಲ್ಲದೆ ಇರೋರು ಹತ್ತಿರದ ಅಂದರೆ ಈ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಒಂದು ದೂರನ್ನ ಕೊಡಬೇಕಾಗುತ್ತೆ.
ಜೊತೆಗೆ ಇನ್ನೂ ಒಂದು ಬೆಟರ್ ಆಪ್ಷನ್ ಅಂತಂದರೆ, ನೀವು ನಿಮ್ಮ ಹತ್ತಿರದ ಒಂದು ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಿಸಿದ್ರೆ ನಿಮಗೆ ಯಾವುದೇ ಪೆಂಡಿಂಗ್ ಹಣ ಇದ್ದರೂ ಕೂಡ ನಿಮಗೆ ನಿಲ್ಲೋದಿಲ್ಲ, ಎಲ್ಲ ಕೂಡ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಯಾವುದೇ ರೀತಿ ತೊಂದರೆ ಆಗದೇ ಇರೋ ಥರ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಇದನ್ನು ಸರ್ಕಾರದಿಂದನೂ ಕೂಡ ಸಾಕಷ್ಟು ಬಾರಿ ಹೇಳಿದ್ದಾರೆ. ನಾನು ಕೂಡ ಕೆಲವೊಂದೊಂದು 2-3 ಸರಿ ವೀಡಿಯೋ ಮಾಡಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅಂತಂದರೆ ನಿಮ್ಮ ಹತ್ತಿರದಲ್ಲಿ ಪೋಸ್ಟ್ ಆಫೀಸ್ ಏನಾದರೂ ಇತ್ತು ಅಂದರೆ ಅಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಿ, ನಿಮಗೆ ಗೃಹಲಕ್ಷ್ಮಿ ಹಣ ಆಗಲಿ, ಅನ್ನಭಾಗ್ಯ ಯೋಜನೆ ಆಗಲಿ ಯಾವುದೂ ಕೂಡ ಪೆಂಡಿಂಗ್ ಆಗೋದಿಲ್ಲ. ಎಲ್ಲ ಹಣವೂ ಕೂಡ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಬರ್ತಾ ಹೋಗುತ್ತೆ ಅಂಥೇಳಿ ನಾನು ಕೂಡ ಸಾಕಷ್ಟು ಬಾರಿ ತಿಳಿಸ್ಕೊಟ್ಟಿದ್ದೆ. ಸರ್ಕಾರದಿಂದನೂ ಕೂಡ ತುಂಬ ಸರಿ ಹೇಳಿದ್ದಾರೆ. ಬಟ್ ನೀವು ಅದು ಮಾಡೋಕ್ಕಾಗಲಿಲ್ಲ ಅಂತಂದರೆ ಈ ಸಂಬಂಧಪಟ್ಟ ಇಲಾಖೆಗೂ ಹೋಗಿ ಇವಾಗ ಪ್ರೆಸೆಂಟ್ ಹೋಗಿ ನೀವೊಂದು ಕಂಪ್ಲೇಂಟ್ನ ಮಾಡಬೇಕಾಗುತ್ತೆ. ಮಾಡಿದರೆ ನಿಮ್ಗೆ 100% ಹಣ ಬರೋ ರೀತಿ ಮಾಡಿಕೊಡ್ತಾರೆ. ಅಂದರೆ ಇವಾಗ ಏನು ಪೆಂಡಿಂಗ್ ಹಣ ರಿಲೀಸ್ ಮಾಡ್ತಾರಲ್ವ, ಆ ಟೈಮಲ್ಲಿ ನಿಮಗೆಲ್ಲ ಹಣನೂ ಕೂಡ ನಿಮ್ಮ ಖಾತೆಗೆ ಬಂದು ಜಮೆ ಆಗುತ್ತೆ. ಇನ್ನು ಏಳನೇ ಕಂತಿನ ಹಣದ ಬಗ್ಗೆನೂ ಕೂಡ ಅಷ್ಟೇ, ಯಾರು ಕೂಡ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಮುಂದಿನ ತಿಂಗಳು ಬಿಡುಗಡೆ ಮಾಡ್ತಾರೆ. ಇಲ್ಲಿ ಒಂದು ದಿನಕ್ಕೆ ಇಂಥ ಇಷ್ಟೇ ಜಿಲ್ಲೆಗಳಿಗೆ ಅಂತ ಹೇಳಿ ಬಿಡುಗಡೆ ಮಾಡೋದಿಲ್ಲ, ಒಂದು ದಿನಕ್ಕೆ ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡ್ತಾರೆ. ಬಟ್ ಒಂದು ಡಿಸ್ಟಿಕಲ್ಲಿ ಒಂದು 2 ಲಕ್ಷ ಜನಕ್ಕೆ, 3 ಲಕ್ಷ ಜನಕ್ಕೆ ಈ ರೀತಿ ಹಣ ಬರ್ತಾ ಹೋಗುತ್ತೆ ಅಷ್ಟೇ. ಇವಾಗ ಒಂದೇ ದಿನಕ್ಕೆ ಎಲ್ಲ ಫಲಾನುಭವಿಗಳಿಗೂ ಬರೋದಾಗಿದ್ದರೆ ಒಂದೇ ದಿನದಲ್ಲಿ ಎಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ಕೂಡ ಬರ್ತಾಯಿತ್ತು. ಬಟ್ ಆದರೆ ಒಂದು ದಿನಕ್ಕೆ ಇಷ್ಟೇ ಅಂತ ಫಲಾನುಭವಿಗಳಿಗೆ ಬರೋದ್ರಿಂದ ಮಂತು ಒಂದು ತಿಂಗಳವರೆಗೂ ಕೂಡ ಟೈಮ್ ತಗೋತಾರೆ. ಸೊ ಹಾಗಾಗಿ ಈ ತಿಂಗಳು ನಿಮ್ಮ ಮೊದಲನೇ ವಾರದಲ್ಲೇ ಬಂದಿರ್ಬೋದು, ಮುಂದಿನ ತಿಂಗಳಿಗೆ ನಿಮಗೆ ಲಾಸ್ಟ್ ವಾರದಲ್ಲಿ ಬರೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. 7ನೇ ಕಂತಿನ ಹಣ ಬಿಟ್ಟ ತಕ್ಷಣ ನಾನು ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ತುಂಬಾ ಧನ್ಯವಾದಗಳು.